ನಮಸ್ಕಾರ ಸ್ನೇಹಿತರೆ, ಆಲ್ ಇನ್ ಒನ್ Kannada ಚಾನಲ್ಗೆ ತಮಗೆ ಸ್ವಾಗತ. ಇದು ನಮ್ಮ ಆಲ್ ಇನ್ ಒನ್ ಚಾನಲ್ನ ಅಫಿಷಿಯಲ್ ಪೇಜ್. ದಯವಿಟ್ಟು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಬಿಡಿ. ನಿನ್ನೆ ತಾನೇ ನಾವು 25,000 ಸಬ್ಸ್ಕ್ರೈಬರ್ನ ಹೊಂದಿದಂಥ ದಿನಾನ ಆಚರಿಸಿದ್ದೀವಿ. ಇವತ್ತು ನಾನು ನಿಮಗೆ ಪ್ಯಾನ್ ಕಾರ್ಡ್ನಲ್ಲಿ ಕೆಲವೊಂದು ಚೇಂಜಸ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, pan card online ಅಂತ ಗೂಗಲ್ನಲ್ಲಿ ಸರ್ಚ್ ಮಾಡಿದರೆ ಒಂದು ವೆಬ್ಸೈಟ್ ಬರುತ್ತೆ. ಈ ವೆಬ್ಸೈಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಫಸ್ಟ್ನೇ ಲಿಂಕ್ನ ಓಕೆ ಮಾಡಿದರೆ ನೋಡಿ, ಇಲ್ಲಿ ಕೆಳಗಡೆ ಕಿಂದ ಚೇಂಜಸ್ ಆರ್ ಕರೆಕ್ಷನ್ ಅಂತ ಇದೆ ನೋಡಿ. ಮೂರನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಬೇಕು. ಫಸ್ಟ್ನೇದು ಹೊಸದು ಮಾಡ್ಬೇಕಂದ್ರೆ ಫಸ್ಟ್ನೇದು, ಕರೆಕ್ಷನ್ ಅಂತಂದರೆ ಲಾಸ್ಟ್ ಕೆಳಗಡೆ ಮೂರನೇದನ್ನ ಸೆಲೆಕ್ಟ್ ಮಾಡಿ. ಇಂಡಿವಿಜುವಲ್ ಸೆಲೆಕ್ಟ್ ಮಾಡಿದ್ವಿ. ಈಗ ಶ್ರೀ ಸೆಲೆಕ್ಟ್ ಮಾಡಿ. ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಹೆಸರು ಇದೆಯೋ, ಯಾವ ಸ್ಪೆಲ್ಲಿಂಗ್ ಇದೆಯೋ ಅದನ್ನೇ ದಯವಿಟ್ಟು ತಾವು ಎಂಟ್ರಿ ಮಾಡಿ. ಒಂದೇ ಒಂದು ಲೆಟ್ರ್ ಕೂಡ ಮಿಸ್ ಆದರೂ ಅದು ತಗೊಳಲ್ಲ. ಹಾಗಾಗಿ ನಾನು ಮತ್ತೆ ಮತ್ತೆ ನಿಮಗೆ ಒತ್ತಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸಾಕಷ್ಟು ಜನರು ನನಗೆ ಕಾಲ್ ಮಾಡಿ ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ತಗೊಂಡಿದ್ದಾರೆ, ಅವ್ರಿಗೆ ಕೂಡ ಹೇಳಿದ್ದೀನಿ. ನೋಡಿ, ತಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಇದೆಯೋ ಅದನ್ನೇ ನೀವು ದಯವಿಟ್ಟು ಎಂಟ್ರಿ ಮಾಡಿ. ನಿಮ್ಮ ಒಂದು ಹೆಸರು, ಫಸ್ಟ್ ನೇಮ್ ಇದ್ದರೆ ಫಸ್ಟ್ ನೇಮ್, ಲಾಸ್ಟ್ ನೇಮ್ ಇದ್ದರೆ ಲಾಸ್ಟ್ ನೇಮು. ಆಮೇಲೆ ಸಿಂಗಲ್ ಕ್ಯಾಪಿಟಲ್, ಸಿಂಗಲ್ ಲೆಟ್ರ್ ಇದ್ದರೆ ಇನಿಷಿಯಲ್ಸು ಪ್ಯಾನ್ ಕಾರ್ಡ್ ಆನ್ಲೈನಲ್ಲಿ ಅಪ್ಲೈ ಮಾಡೋಕ್ಕಾಗಲ್ಲ. ದಯವಿಟ್ಟು ತಾವು ಆಫ್ಲೈನಲ್ಲೇ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ಎಲ್ಲ ಬೇಸಿಕ್ ಲೆಟ್ರ್, ಬೇಸಿಕ್ನ ಡಾಕ್ಯುಮೆಂಟ್ಸ್ ನಂಬರ್ಸ್ ಎಲ್ಲ ತುಂಬಿದ್ದೀವಿ. ನಮ್ಮ ಹೆಸರು, date of birth, email address, mobile number ಹಾಕಿದ್ದೀವಿ. ಈಗ ಸಿಟಿಜನ್ ಆಫ್ ಇಂಡಿಯಾ ಓಕೆ ಮಾಡಿ ಸಬ್ಮಿಟ್ ಮಾಡಿದರೆ ಒಂದು ಟೋಕನ್ ನಂಬರ್ ಕೊಡ್ತಾರೆ. ಆ ಟೋಕನ್ ನಂಬರ್ ತಗೊಂಡು ನಾವು ಸಬ್ಮಿಟ್ ಮಾಡಿದರೆ ಟೋಕನ್ ನಂಬರ್ನ ನೋಟ್ ಮಾಡಿ ಇಟ್ಕೋಬೇಕು. ನೋಡಿ, 00107 ಅಂತ ಬಂದಿದೆ. ಆ ಟೋಕನ್ ನಂಬರ್ನ ಓಕೆ ಮಾಡಿ ಇಟ್ಕೊಂಡ್ರೆ, ಕಂಟಿನ್ಯೂ ಮಾಡಿದರೆ ನೆಕ್ಸ್ಟ್ ಒಂದು ಫಾರಮ್ ಓಪನ್ ಆಗುತ್ತೆ ನಿಮಗೆ. ನೋಡಿ, ಇಲ್ಲಿ eKYC ಅಂತಿದೆ, ಅದನ್ನೇ ಸೆಲೆಕ್ಟ್ ಮಾಡಿ. ಇ ಸೈನ್ ಅಂತಂದರೆ ಡಾಕ್ಯುಮೆಂಟ್ಸ್ ಕಳಿಸ್ಲೇಬೇಕಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ನೋಡಿ, ನಿಮ್ಮ ಒಂದು ಚೇಂಜ್ ಮಾಡಬೇಕಾಗಿರ್ತಕ್ಕಂಥ pan card ನಂಬರ್ನ ಅಲ್ಲಿ ಫಸ್ಟಿಗೆ ಎಂಟ್ರಿ ಮಾಡಿ. ಆಮೇಲೆ ನೀವು ಏನೇನು ಚೇಂಜ್ ಮಾಡಬೇಕು ಅದನ್ನೆಲ್ಲ ಇಲ್ಲಿ ಟಿಕ್ ಬಾಕ್ಸ್ ಇರ್ತಾವೆ, ಬಾಕ್ಸ್ನಲ್ಲಿ ಟಿಕ್ ಮಾಡಿ ಅದನ್ನು ಚೇಂಜಸ್ ಎಲ್ಲ ಎಂಟ್ರಿ ಮಾಡಿ. ನೋಡಿ, ನಾನು ಅಡ್ರೆಸ್ ಚೇಂಜ್ ಮಾಡಬೇಕಾಗಿದೆ. ಅಡ್ರೆಸ್ನ ಬಾಕ್ಸ್ನಲ್ಲಿ ಟಿಕ್ ಮಾಡಿದ ಮೇಲೆ ಒಂದು ಫಾರ್ಮ್ ಓಪನ್ ಆಯಿತು. ಆ ಫಾರ್ಮ್ನ ಈಗೆಲ್ಲ ತುಂಬ್ತಾ ಇದ್ದೀನಿ, ಅಡ್ರೆಸ್ ಫಾರ್ಮು. ನೀವು ಯಾವ ಆಪ್ಷನ್ನ ಚೇಂಜಸ್ ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅದರಲ್ಲಿ ಮೇಲೆ ಒಂದು ಬಾಕ್ಸ್ ಇರುತ್ತೆ. ಆ ಬಾಕ್ಸ್ನಲ್ಲಿ ಟಿಕ್ ಮಾಡಿದರೆ ಮಾತ್ರ ಅದು ಚೇಂಜಸ್ಗೆ ಅರ್ಹವಾಗಿರುತ್ತೆ, ಇಲ್ಲ ಅಂತಂದರೆ ಆಗಲ್ಲ.
ಅಡ್ರೆಸ್ ಹಾಕಿದ ಮೇಲೆ ಅಡ್ರೆಸ್ ಹಾಕೋಣ. ನಮ್ಮದು ಅಡ್ರೆಸ್ ಹಾಕಿ ನೆಕ್ಸ್ಟ್ ವಿಲೇಜ್, ತಾಲೂಕು, ಜಿಲ್ಲೆ, ಇಲ್ಲಿ ಜಿಲ್ಲೆನ ಹಾಕಿ ನೋಡಿ. ನಿಮ್ಮ ಒಂದು ಕಂಟ್ರಿನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ಮೇಲೆ ನಿಮ್ಮ ಒಂದು ಸ್ಟೇಟ್ನ ಸೆಲೆಕ್ಟ್ ಮಾಡಿ. ಟೆರಿಟರಿ ಅಂದರೆ ಸ್ಟೇಟ್. ಆಮೇಲೆ ನಿಮ್ಮ ಒಂದು ಪಿನ್ ನಂಬರ್ನ, ಪಿನ್ ಕೋಡ್ನ ಎಂಟ್ರ್ ಮಾಡಿ. ಆಮೇಲೆ ಟೆಲಿಫೋನ್ ನಾವು ನಂಬರ್ ಕೂಡ ಚೇಂಜ್ ಮಾಡಬೇಕಾಗಿದೆ, ಹಂಗಾಗಿ ಟೆಲಿಫೋನ್ ಕೂಡ ಇಲ್ಲಿ ಹಾಕ್ತಾಯಿದ್ದೀವಿ. ನಂಬರ್ ಆಲ್ರೆಡಿ ಇದೆ. ನಿಮಗೇನಾದ್ರೂ ಇನ್ನೂ ಒಂದು PAN card allot ಆಗಿದ್ದರೆ ಅದನ್ನು ಇಲ್ಲಿ ನಂಬರ್ ಹಾಕ್ಬೇಕು, 1 2 3 4 ಅಂತ ಆ ಬಾಕ್ಸ್ನಲ್ಲಿ ಟಿಕ್ ಮಾಡಿ. ಆಮೇಲೆ ನೆಕ್ಸ್ಟ್ ಮಾಡಿದರೆ ಇಲ್ಲಿ ನೋಡಿ, ಐ ಅಂದರೆ ನಿಮ್ಮ ಹೆಸರು ಫಸ್ಟ್ ಹಾಕಿ, ಹಿಮ್ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಇದೆ. ಆಮೇಲೆ ನಂಬರ್ ಆಫ್ ಕರೆಕ್ಷನ್ಸ್ ಅಂದರೆ ನಾವು ಒಂದು ಹಾಕಿದ್ದೀವಿ, ಅಡ್ರೆಸ್ ಒಂದೇ ಚೇಂಜ್ ಇತ್ತು ನಮ್ಮದು. ನೋಡಿ, ಇಲ್ಲಿ ಪ್ಯಾನ್ ಕಾರ್ಡ್ನ ಸೆಲೆಕ್ಟ್ ಮಾಡಿ. ಪ್ರೂಫ್ ಆಫ್ ಪ್ಯಾನ್ ಅಂದರೆ ಕಾಪಿ ಆಫ್ PAN card. ನೋಡಿ, ಎಲ್ಲ ಫಾರಮ್ ಒಂದ್ಸಲ ಬರುತ್ತೆ. ಇದು ಕಂಪ್ಲೀಟಾಗಿ ಮೇಲಿಂದ ಕೆಳಗಡೆ ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ, ಎಲ್ಲ ಕರೆಕ್ಟಾಗಿದೆಯಾ ಇಲ್ಲ ಅಂತ. ಚೆಕ್ ಮಾಡ್ಕೊಂಡಾದಮೇಲೆ ಸಬ್ಮಿಟ್ ಮಾಡಿದರೆ ನೀವು ಒಂದು ಫೀಸನ್ನು 120 ರೂಪಾಯಿ ಫೀಸ್ ಇದಕ್ಕೆ PAN card department fix ಮಾಡಿದೆ. 120 ರೂಪಾಯಿನ ನೀವು ಕಟ್ಟಬೇಕಾಗುತ್ತೆ. ನೋಡಿ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಓಕೆ ಮಾಡಿ, ಅಗ್ರಿ ಅಂದರೆ ಪೇ ನಾವು. ಇಲ್ಲಿ ನೋಡಿ, ಇಂಟರ್ನೆಟ್ ಬ್ಯಾಂಕಿಂಗು, ಡೆಬಿಟ್ ಕಾರ್ಡ್ ಎಲ್ಲ ಇದೆ. ನಾವು ಇಂಟರ್ನೆಟ್ ಬ್ಯಾಂಕಿಂಗ್ ಮುಖಾಂತರ ಮಾಡ್ತಾಯಿದ್ದೀವಿ. ಪೇ ಮಾಡಿದ್ವಿ. ನೋಡಿ, ಒನ್ ಟೈಮ್ ಪಾಸ್ವರ್ಡ್ ಕೂಡ ಹಾಕ್ತಾಯಿದ್ದೀವಿ. ನೋಡಿ, ಸಕ್ಸಸ್ಫುಲ್ ಓಕೆ ಆಯಿತು ನಮ್ಮ ಪೇಮೆಂಟು. ಇಲ್ಲಿ ಒಂದು ನಿಮಿಷ ನೀವು ವೇಟ್ ಮಾಡೋಕ್ಕಾಗುತ್ತೆ. ನೋಡಿ, ತೋರಿಸ್ತಾ ಇದೆ ವೇಟ್ ಫಾರ್, ಮತ್ತು ರಿಟರ್ನ್ ರೀಡೈರೆಕ್ಟ್ ಆಗಿ ಆ ಪೇಜು ಮತ್ತು PAN card ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕಂದ್ರೆ ಒಂದು ನಿಮಿಷ ಆಗ್ಬೋದು. ಒಂದು ನಿಮಿಷ ವೇಟ್ ಮಾಡಿ ಮತ್ತು ನೀವು ರಿಫ್ರೆಶ್ ಮಾಡೋದು ಅಥವಾ ಬ್ಯಾಕ್ ಹೋಗೋದು ಮಾಡಬೇಡಿ ದಯವಿಟ್ಟು. ಹೋದರೆ ಮತ್ತೆ ನಿಮ್ಮ ಅಮೌಂಟು ಕಟ್ಟಾಗ್ಬಿಡುತ್ತೆ.
ನೋಡಿ, ಕಂಪ್ಲೀಟೆಡ್ ಸಕ್ಸಸ್ಫುಲ್ಲಿ ಅಂತ ಫಾರ್ಮ್ ಬಂತು. ಕಂಟಿನ್ಯೂ ಮಾಡಿದರೆ ನೋಡಿ, ಮತ್ತೆ ಇಲ್ಲೆಲ್ಲ ಬರುತ್ತೆ. ಈಗ PAN card ಅಥೆಂಟಿಕೇಟ್, ಇದೊಂದು ಇಂಪಾರ್ಟೆಂಟು. ಬಾಕ್ಸ್ ಕ್ಲಿಕ್ ಮಾಡಿ ಅಥೆಂಟಿಕೇಟ್ ಮಾಡಬೇಕು. ಅಥೆಂಟಿಕೇಟ್ ಅಂತಂದರೆ ನೋಡಿ, continue for e sign or eKYC ಅಂತಿದೆ. ಓಕೆ ಮಾಡಿ. ನೋಡಿ, ಈಗ ನಿಮಗೆ ಒಂದು OTP ಬರುತ್ತೆ. ನಿಮ್ಮ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ನಲ್ಲಿ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ರಿಜಿಸ್ಟ್ರ್ ಮೊಬೈಲ್ ಇದ್ದರೆ ಮಾತ್ರ ತಾವು ಇದನ್ನು ಮಾಡ್ಬೋದು. ರಿಜಿಸ್ಟ್ರ್ ಮೊಬೈಲ್ ಇಲ್ಲಾಂದರೆ ಮಾಡೋಕ್ಕಾಗಲ್ಲ. OTPನ ಎಂಟ್ರ್ ಮಾಡಿ ಸಬ್ಮಿಟ್ ಮಾಡಿದರೆ ಇಲ್ಲಿಗೆ ನಿಮ್ಮ ಒಂದು ಪ್ಯಾನ್ ಕಾರ್ಡ್ನ ಕರೆಕ್ಷನ್ ಮುಗೀತು. ಈಗ ನೋಡಿ, ಒಂದು ಫಾರಮ್ ಓಪನ್ ಆಗುತ್ತೆ. ಈ ಫಾರಮ್ ಓಪನ್ ಆಗಿದ್ದನ್ನು ನೀವು ಪ್ರಿಂಟ್ ತೆಗೆದು ಇಟ್ಕೋಬೋದು ಅಥವಾ ಸೇವ್ ಮಾಡಿ ಇಟ್ಕೊಳ್ಳಿ. ನೋಡಿ, ಕಂಪ್ಲೀಟ್ ಆಯ್ತು. ಅಕ್ನಾಲೇಜ್ಮೆಂಟ್ ಬರುತ್ತೆ ಈಗ ನನಗೆ. ನೋಡಿ, ಅಕ್ನಾಲೇಜ್ಮೆಂಟ್ ಬಂತು. ನೋಡಿ, ಅಕ್ನಾಲೇಜ್ಮೆಂಟ್ ಬಂತು. ಅದೇ ಪ್ಯಾನ್ ನಂಬರ್ ಇರುತ್ತೆ. ಅಕ್ನಾಲೇಜ್ಮೆಂಟ್ ಬಂದಿದೆ. ಇದನ್ನು ಎರಡು ಪೇಜ್ ಇರುತ್ತೆ. ನೀವು ಪ್ರಿಂಟ್ ತೆಗೆದು, ಸಾಕಷ್ಟು ಜನ ಕೇಳ್ತಾರೆ, "ಸರ್, ಇದು ಪ್ರಿಂಟ್ ಬಂತು, ಏನು ಮಾಡೋದು, ಏನು ಮಾಡೋದು?" ಏನು ಮಾಡಬೇಡಿ. ಫೋಟೋ ಬಂದರೆ ನೀವು ಏನೂ ಮಾಡೋಂಗಿಲ್ಲ, ನಿಮ್ಮ ಹತ್ರ ಇಟ್ಕೊಳೋದಷ್ಟೇ. ಅದು ಪ್ಯಾನು ವಿತಿನ್ 7 ಡೇಸ್ನಲ್ಲಿ ನಿಮಗೆ ರೆಡಿ ಆಗುತ್ತೆ. ಅದು ನಿಮಗೆ ತಲುಪೋಕೆ ಒಂದು 15ರಿಂದ 20 ದಿವಸ ಆಗ್ಬೋದು. ಹಾಗಾಗಿ ನೀವು ಯಾವುದೇ ಟೆನ್ಷನ್ ತಗೊಳ್ದಂಗೆ ಇರಿ. ಧನ್ಯವಾದಗಳು ನಮ್ಮ ಚಾನಲ್ ವೀಕ್ಷಿಸಿದ್ದಕ್ಕೆ. ನಮಸ್ಕಾರ.